ನನಗೆ ಯಾವಾಗ ಮಗು ಆಗುತ್ತೋ ಏನೋ. ನನಗಿನ್ನ ಹಿಂದ ಮದುವೆ ಆಗಿರೋ ಗಂಗನಿಗೆ ಮಗು ಆಗ್ತಾ ಇದೆ. ಹೆಂಗೋ ಬಿಡು, ಅವಳಿಗಾದ್ರೂ ಆಗ್ತೈತಲ್ಲ ಈ ಮನೆಯಾಗೆ. ಆದ್ರೂ ನನಗೂ ಒಂದು ಮಗು ಬೇಕು ಅಂತ ಅನ್ಸುತ್ತೆ. ನನ್ನ ಸಂಕಟ ಯಾರ ಹತ್ರ ಹೇಳ್ಕೊಳ್ಳೋದು? ನಮ್ಮ ಯಜಮಾನ್ರು ಕೇಳಿದ್ರೆ ಅಯ್ಯೋ ಹಾಸ್ಪಿಟ್ಲಿಗೆ ಹೋಗೋದು ಬೇಡ, ಅವ್ರು ಅದು ಕೇಳ್ತಾರೆ ಇದು ಕೇಳ್ತಾರೆ ಅಂತನ ಅವರಂತೂ ಬರೋದೇ ಇಲ್ಲ. ಏನು ಮಾಡೋದು? ಅದಕ್ಕೆ ಅದಕ್ಕೆ ಏನು ಮಾಡ್ತಿದ್ದೀರಾ? ಅದಕ್ಕೆ ಆರಾಮ ಕುತ್ಕೊಂಡಿದ್ದೀರಾ? ಹಾ, ಎಲ್ಲಿ ಮನೇಲಿ ಯಾರು ಇಲ್ವಾ? ಮನೇಲಿ ಗಂಗಾ ಒಬ್ಳು ರೂಮಾಗೆ ಮನೆ ಕಂಡವಳೆ. ಇನ್ನೇನು ನಮ್ಮ ಯಜಮಾನ್ರು ಸೂರ್ಯ ಎಲ್ಲ ಕೆಲ್ಸಕ್ಕೆ ಹೋಗವ್ರೆ, ಅತ್ತೆ ಇಲ್ಲೇ ಎಲ್ಲ ದೇವಸ್ಥಾನಕ್ಕೋ ಎಲ್ಗೋ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಬಾ ನಂದಿನಿ, ಬಾ ಕುತ್ಕೋ ಬಾ. ಎಲ್ಲಿ ನನ್ನ ಮುದ್ದಿನ ಅಳಿಯನ್ ಕರ್ಕೊಂಬಂದಿಲ್ಲ, ಒಬ್ಳೆ ಬಂದಿದ್ಯಾ? ಅವರ ಅಪ್ಪ ಅವನ್ನ ಎಲ್ಲೋ ಕರ್ಕೊಂಡು ಹೋಗಿದ್ರು ಆಟ ಆಡ್ಸಕ್ಕೆ. ಅದಕ್ಕೆ ನಾನೇನೆ ಹಿಂಗೆ ಬಂದೆ, ಹಿಂಗೆ ಅಂಗಡಿಗೆ ಹೋಗೋಣ ಅಂತ ಬಂದೆ, ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲ ಗಂಗಾ ಬಸ್ರಿ ಅಂತ ಈಗ, ಅದಕ್ಕೆ ನನಗೆ ಮೊನ್ನೆನೆ ಗೊತ್ತಾಯ್ತು, ಆದ್ರೆ ಬರಕ್ಕೆ ಟೈಮೇ ಆಗ್ಲಿಲ್ಲ ಅದಕ್ಕೆ. ಅದಕ್ಕೆ ಇವಾಗ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತನ. ಎಲ್ಲಿ ಗಂಗಾ ಮನ್ಕೊಂಡಿದ್ದಾಳ? ಹ್ಞೂ, ಈಗ ಸ್ವಲ್ಪ ಹೊತ್ತಾಯ್ತು. ಏನೋ ಟ್ಯಾಬ್ಲೆಟ್ಸ್ ತಗೋಬೇಕು, ಮನಿಕಂತೀನಿ ಟ್ಯಾಬ್ಲೆಟ್ಸ್ ತಗೊಂಡೆ ಅಂತ ಹೇಳಿ ಮನ್ಕೊಂಡಿದ್ದಾಳೆ. ಬಾ ನಂದಿನಿ, ಬಾ ಕೂತ್ಕೋ ಬಾ, ಎದ್ದಾಳ್ತಾಳೆ, ಆಮೇಲೆ ಮಾತಾಡ್ಸವಂತೆ. ಇವಾಗಿನ ಮನಿಕಂಡಾಳ ಪಾಪ, ರೆಸ್ಟ್ ತಕಂಬ್ಲಿ. ಹೆಂಗೋ ಅದಕ್ಕೆ ಗಂಗನಿಗೆ ಪಾಪು ಆಗ್ತಾ ಇರೋದು ನನಗೂ ಖುಷಿ ಆಗುತ್ತೆ. ನಮ್ಮ ಅಪ್ಪ ಅಮ್ಮನಿಗೆ ಎಷ್ಟು ಬೇಗ ಮೊಮ್ಮಕ್ಕಳು ಬರ್ತಾರೋ ಅಂತ ಕಾಯ್ತಾ ಇದ್ರು. ನನಗೆ ಮಗು ಹುಟ್ಟಿದಾಗ ಖುಷಿ ಆದ್ರು, ಆದ್ರೆ ನಾವು ಹೋದ್ಮೇಲೆ ಅವ್ರಿಗೂ ತುಂಬಾ ಬೇಜಾರಾಯ್ತು. ನಿಮ್ಗಂತೂ ಆಗ್ಲಿಲ್ಲ, ನಿಮ್ಗೂ ಆಗ್ಬೇಕಾಗಿತ್ತು ಒಂದು ಪಾಪು ಅಂತ ಅನ್ನಿಸ್ತೈತೆ ಅತ್ತಿಗೆ. ಏನ್ ಮಾಡೋದು ಬಿಡು ನಂದಿನಿ, ನನ್ನ ಹಣೆ ಬರ್ದಾಗೆ ಆ ತಾಯಿ ಆಗೋ ಭಾಗ್ಯ ಐತೋ ಇಲ್ವೋ. ಯಾರು ಕಂಡಿದ್ದಾರೆ ಹೇಳು. ಅಯ್ಯೋ ಅತ್ತಿಗೆ, ಹಂಗೆಲ್ಲ ಯಾಕೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ? ಪಾಸಿಟಿವ್ ಆಗಿರಿ. ನಿಮ್ಗೂ ಮಕ್ಳು ಹಾಗೆ ಆಗ್ತವೆ. ನಿಮ್ಗೇನೇನು ವಯಸ್ಸಾಗೈತೆ ಅಲ್ಲೇ 50 ವರ್ಷದ ಮುದುಕ್ರ ನೀವು? ಇನ್ನೂ ವಯಸ್ಸೈತೆ, ಆಗ್ತವೆ ಬಿಡಿ. ಅದ್ ಸರಿ ಅತ್ತಿಗೆ, ನೀನು ಅಣ್ಣನು ಒಂದ್ಸಲ ಎಲ್ಲಾದ್ರೂ ತುಮಕೂರಲ್ಲೋ ಬೆಂಗಳೂರಲ್ಲೋ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊ ಬರ್ಬೇಕಾಗಿತ್ತು. ಈಗೇನ್ ಬೇಜಾನ್ ಹಾಸ್ಪಿಟ್ಲ್ ಇದಾವೆ, ಹೆಂಗಾದ್ರೂ ಡಾಕ್ಟ್ರುಗಳು ತುಂಬಾ ಜನ ಸ್ಪೆಷಲಿಸ್ಟ್ಗಳು ಇರ್ತಾರೆ, ಅವ್ರ ಹತ್ರ ಹೋಗಿ ಒಂದ್ಸಲ ಚೆಕ್ ಮಾಡಿಸ್ಕೊಂಡ್ ಬರ್ಬೇಕಿತ್ತು ಅತ್ತಿಗೆ. ಅಯ್ಯೋ ಏನ್ ಮಾಡೋದು ನಂದಿನಿ, ಚೆಕ್ ಮಾಡಿಸ್ಕೊಂಡು ಬರೋಣ ಅಂತಂದ್ರೆ ನಿಮ್ಮ ಅಣ್ಣ ಒಪ್ಪೋದೇ ಇಲ್ಲ. ನಾನು ಬರಲ್ಲ, ನೀನೇ ಹೋಗು, ನೀನೇ ಹೋಗಿ ತೋರಿಸ್ಕೊಂಬ ಅಂತ ಹೇಳಿದ್ರು. ನಾನೇ ಒಂದ್ಸಲ ಹೋಗಿದ್ದೆ ನಮ್ಮ ಅಮ್ಮನ ಕರ್ಕೊಂಡು. ಆದ್ರೆ ಅವರು ನಿಮ್ಮ ಯಜಮಾನ್ರು ನೀವು ಇಬ್ರು ಜೊತೆಗೆ ಬರ್ಬೇಕಮ್ಮ, ಇಬ್ರು ಚೆಕ್ ಮಾಡಬೇಕು, ಗಂಡ ಹೆಂಡ್ತಿನ ಇಬ್ರು ಚೆಕ್ ಮಾಡಿದ್ಮೇಲೆ ಗೊತ್ತಾಗೋದು ಏನ್ ಪ್ರಾಬ್ಲಮ್ ಐತೆ ಅಂತನಾ ಅಂತ ಅವ್ರು ಹೇಳಿದ್ರು. ಆದ್ರೆ ನಿಮ್ಮ ಅಣ್ಣ ಬರೋಕ್ಕೆ ಒಪ್ತಾನೇ ಇಲ್ಲ, ಏನ್ ಮಾಡೋದು ಹೇಳು? ಒಂಥರ ಅವ್ರು ಏನೇನೋ ಕೇಳ್ತಾರೆ, ನನ್ಗಲ್ಲಿ ಮುಜುಗರ ಆಗುತ್ತೆ, ನಾನು ಬರಲ್ಲ ಅಂತ ಹೇಳ್ತಾರೆ ನಿಮ್ಮ ಅಣ್ಣ. ನಾನೇನ್ ಮಾಡ್ಲಿ ಹೇಳು? ಅಯ್ಯೋ ನಮ್ಮ ಅಣ್ಣಗೆ ಒಂದ್ ಸ್ವಲ್ಪ ನಾಚಿಕೆ ಜಾಸ್ತಿ ಅತ್ತಿಗೆ. ಡಾಕ್ಟ್ರು ಏನೇನು ಕೇಳ್ತಾರೋ ಏನೋ ಅಂತನ ಅವ್ನು ಜಾಸ್ತಿ ಹಾಸ್ಪಿಟ್ಲಿಗೆ ಹೋಗೋದೇ ಇಲ್ಲ. ಅವನು ಓದಿದ್ದಾನೆ, ಎಲ್ಲ ತಿಳ್ಕೊಂಡಿದ್ದಾನೆ, ಆದ್ರೂ ಈ ಥರ ಎಲ್ಲನ ಮುಜುಗರ ಪಟ್ರೆ ಹೆಂಗಾಗುತ್ತೆ ಹೇಳಿ? ಗಂಡ ಹೆಂಡತಿ ಅಂದಮೇಲೆ ಇಬ್ರು ಹೋದ್ರೇನೆ ಚೆಕ್ ಮಾಡೋದು ಅಲ್ಲಿ ಡಾಕ್ಟ್ರು. ಅಮ್ಮ ಅಮ್ಮ ಅಪ್ಪ, ನೋವು, ಹೊಟ್ಟೆ ನೋವು, ಅಪ್ಪ, ಅಯ್ಯೋ ಅಯ್ಯೋ.
ಅಯ್ಯೋ ಅದಕ್ಕೆ ಗಂಗಾ ಅಲ್ವಾ ಕಿರ್ತಾ ಇರೋದು? ಏನೋ ಕಿರ್ತಾ ಇದ್ದಾಳೆ ರೂಮ್ ಒಳಗೆ, ಏನಾಯ್ತು ಅವಳಿಗೆ? ಏನಾಯ್ತಪ್ಪ, ಬಾ ಬೇಗ ಹೋಗಿ ನೋಡೋಣ. ಅಯ್ಯೋ, ಈಗಿನ ಟ್ಯಾಬ್ಲೆಟ್ಸ್ ನುಂಗಿ ಮನಿಕಂತೀನಿ ನಾನು ಸ್ವಲ್ಪ ಹೊತ್ತು ಅಂತ ರೂಮ್ ಒಳಗೆ ಹೋದ್ಲು, ಈಗ ನೋಡಿದ್ರೆ ಹಿಂಗ್ ಅರ್ತಾ ಇದ್ದಾಳೆ. ಏನಾಯ್ತಪ್ಪ ಇವಳಿಗೆ? ಬಾ ನಂದಿನಿ, ನನ್ಗೆ ಯಾಕೋ ಭಯ ಆಗ್ತೈತೆ, ನೋಡೋಣ ಏನಾಯ್ತು ಅಂತನ. ನಡೀರಿ ಅದಕ್ಕೆ, ನಡೀರಿ ಬೇಗ. ಅಮ್ಮ, ಅಯ್ಯೋ ಹೊಟ್ಟೆ ನೋವು, ಹೊಟ್ಟೆ ನೋವು. ಗಂಗಾ ಏನಾಯ್ತು? ಗಂಗಾ ಏನಾಯ್ತು? ಅಯ್ಯೋ ನನಗೆ ಯಾಕೋ ತುಂಬಾ ಹೊಟ್ಟೆ ನೋಯ್ತೈತೆ. ಅಯ್ಯೋ ಅಮ್ಮ, ತಡ್ಕೊಂಬಕ್ಕಾಗ್ತಾ ಇಲ್ಲ ಅಮ್ಮ. ಅಯ್ಯೋ ಏನು ಗಂಗಾ, ಯಾಕೆ ಹಿಂಗಾಗ್ತೈತೆ? ಅಯ್ಯೋ ದೇವ್ರಿ, ಅಯ್ಯೋ ಅಮ್ಮ, ಅಪ್ಪ, ಅಯ್ಯೋ ಅಪ್ಪ, ಇದ್ಯಾಕೆ? ಅಯ್ಯೋ ಅಮ್ಮ. ಅಯ್ಯೋ ಗಂಗಾ, ಗಂಗಾ ಏನು ಆಗಲ್ಲ, ಸಮಾಧಾನ ಮಾಡ್ಕೋ ಗಂಗಾ, ಅಳ್ಬೇಡ ಗಂಗಾ, ಹಾಸ್ಪಿಟ್ಲ್ಗೆ ಹೋಗೋಣ ಈಗ, ಅಳ್ಬೇಡ, ಸಮಾಧಾನ ಮಾಡ್ಕೋ. ನಂದಿನಿ, ನಂದಿನಿ ಹೋಗಿ ಸೂರ್ಯನ್ಗೆ ಬೇಗ ಫೋನ್ ಮಾಡು, ಬೇಗ ಬರ್ಲಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ. ಸರಿ ಅದಕ್ಕೆ ಆಯ್ತು. ಫೋನ್ ಎಲ್ಲಿದೆ? ಫೋನ್ ಅಲ್ಲೇ ಚಾರ್ಜ್ ಹಾಕಿದೆ ನೋಡು ನಂದಿನಿ, ಬೇಗ ಫೋನ್ ಮಾಡ್ಬೋ ಹೋಗು, ಬೇಗ ಬರ್ಲಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ. ಅಯ್ಯೋ ಇದ್ಕಿದ್ದಂಗೆ ಇದೇನಾಯ್ತು ಈ ಹುಡುಗಿಗೆ? ಹಾ, ಮಾತ್ರೆ ನೋವು ಮನಿಕಂತೀನಿ ಅಂತ ಬಂದವಳು ಈ ತರ ಹೊಟ್ಟೆ ನೋವು ಅಂತ ಬಡ್ಕಂತಿದ್ದಾಳೆ. ಅಯ್ಯಯ್ಯೋ, ಏನ್ ಹೆಚ್ಚು ಕಮ್ಮಿ ಆಗುತ್ತೋ ಏನೋ. ನಂದಿನಿ ಬೇಗ ಹೋಗ್ ನಂದಿನಿ, ಬೇಗ ಫೋನ್ ಮಾಡೋ ಹೋಗು. ಸರಿ ಸರಿ ಅದಕ್ಕೆ ನೀವು ಇವಳು ನೋಡ್ಕೊಳ್ರಿ, ನಾನು ಫೋನ್ ಮಾಡಿ ಬರ್ತೀನಿ. ಗಂಗಾ, ಗಂಗಾ ಏನಾಗ್ತಿದೆ ಗಂಗಾ? ಎದ್ದು ಕೂತ್ಕೋ, ನೀರ್ ಕೊಡ್ಲಾ? ತಡ್ಕೊಂಬಕ್ ಆಗ್ತಾ ಇಲ್ಲ ನನಗೆ. ಕವಿತಾ, ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ರಿ ಬೇಗ. ಅಯ್ಯೋ ಇದೇನಿದು ಅಪ್ಪ, ಅಯ್ಯೋ ಗಂಗಾ, ಗಂಗಾ ಏನು ಆಗಲ್ಲ, ಸಮಾಧಾನ ಮಾಡ್ಕೋ ಗಂಗಾ. ಗಂಗಾ ಎದ್ದು ಕೂಕೋ, ನೀರ್ ತಂಬತ್ತೀನಿ, ನೀರ್ ಕುಡಿಯುವಂತೆ. ಅಮ್ಮ, ಅಯ್ಯೋ ಅಪ್ಪ. ಗಂಗಾ, ಗಂಗಾ ತಗೋ ನೀರ್ ಕುಡಿ, ನೀರ್ ಕುಡಿ ಗಂಗಾ, ಕುಡಿ, ನಿಧಾನ ಕುಡಿ ಗಂಗಾ. ಸಾಕು ಸಾಕು. ಅದಕ್ಕೆ ಸೂರ್ಯ ಅಣ್ಣನ್ಗೆ ಫೋನ್ ಮಾಡಿದ್ದೀನಿ, ಹಾ ಬರ್ತಾನಂತೆ, ಬೇಗ ಬರ್ತೀನಿ, ನೀವು ಸ್ವಲ್ಪ ನೋಡ್ಕೊಂಡಿರ್ರಿ, ಆಟೋ ಕರ್ಕೊಂಡ್ ಬರ್ತೀನಿ, ಆಟೋದಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಅಂತ ಹೇಳ್ದ, ಅದಕ್ಕೆ ಬೇಗ ಬಾ ಅಂತ ಹೇಳಿದೀನಿ ಅದಕ್ಕೆ. ಹಾ ಗಂಗಾ ಏನು ಆಗಲ್ಲ, ಸ್ವಲ್ಪ ಹೊತ್ತಿರು, ಅಣ್ಣ ಬರ್ತಾನೆ, ಹಾಸ್ಪಿಟ್ಲಿಗೆ ಹೋಗೋಣ. ಅಯ್ಯೋ ದೇವ್ರೇ, ನನ್ನಿಂದ ಆಗ್ತಾ ಇಲ್ಲ ನಂದಿನಿ ನನಗೆ. ಅಮ್ಮ ಅಯ್ಯೋ, ನಾ ಅಮ್ಮಗೆ ಒಂದು ಫೋನ್ ಮಾಡು ನಂದಿನಿ, ನಾ ಅಮ್ಮಯ್ಯ ಬರ್ಲಿ ಇಲ್ಲಿಗೆ, ನನಗೆ ಭಯವಾಗ್ತೈತೆ, ನನಗೆ ಏನಾಗ್ತೈತೋ ಏನೋ ಅಂತ, ನಾನು ಸತ್ತೋಗ್ತೀನೋ ಏನೋ, ಅಷ್ಟೊಂದು ನೋವಾಗ್ತಿದೆ ನನಗೆ. ಅಯ್ಯೋ ಇದೇನಪ್ಪ ಇದು ಹಿಂಗಾಗೋಯ್ತು. ಅಯ್ಯೋ ಅಮ್ಮ. ಅಲ್ಲ ಗಂಗಾ, ಇದು ಯಾಕೆ ಹಿಂಗೆ ಹಿಂಗಾಯ್ತು? ಹಾ ಏನಾಯ್ತು? ಯಾವ ಮಾತ್ರೆ ತಗೊಂಡೆ ನೀನು? ಹಾ ಯಾವ ಮಾತ್ರೆ ತಗೊಂಡ್ಲೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಮಾತ್ರೆ ನುಂಗಿ ಮನಿಕಂತೀನಿ ಅಂತನ ಬಂದ್ಲು, ಮಾತ್ರೆ ನುಂಗಿ ಮನಿಕೊಂಡಿದ್ಲು. ಸ್ವಲ್ಪ ಹೊತ್ತಿಗೆ ಈ ತರ ಆಗ್ಬಿಟ್ಟಿದೆ, ಏನಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಡಾಕ್ಟರ್ ಚೆಕ್ ಮಾಡಿ ಹೇಳ್ತಾರೆ, ಇರು ನಂದಿನಿ ಹೋಗು ಬೇಗ, ನಿಮ್ಮ ಅಣ್ಣ ಬಂದೇನೋ ನೋಡೋಕ್ ಹೋಗು. ಅಯ್ಯೋ ಅದ್ಗೆ ಆಟೋ ಕರ್ಕೊಂಡ್ ಬರ್ತೀನಿ, ನೀವಂಗೆ ಸ್ವಲ್ಪ ನೀರ್ ಕುಡಿಸಿ ಸಮಾಧಾನ ಮಾಡ್ರಿ ಗಂಗನ್ಗೆ, ಬರ್ತೀನಿ ಅಂತ ಹೇಳಿದಾನೆ. ಹಾ ಅಮ್ಮ ಎಲ್ಗೋಯ್ತು? ನಿಮ್ಮ ಅಮ್ಮ ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾರೆ, ಊರಕ್ಕೆಲ್ಲ ಹೋಗಿರ್ಬೇಕು ಯಾರ ಮನೆ ಹತ್ರನೂ, ಅವರು ಇಲ್ಲ ಇವಾಗ. ಅಯ್ಯೋ ಇವಳು ಬೇರೆ ಬಸ್ರಿ ಬೇರೆ, ಇವಾಗ ಹೊಟ್ಟೆ ನೋವು ಅಂತಿದ್ದಾಳೆ. ಏನಪ್ಪ ಇದು? ಏನೋ ನಮ್ಮ ಮನೆಗೆ ಮೊಮ್ಮಗು ಬರುತ್ತೆ ಅಂತ ಅತ್ತೆ ಮಾವ ಎಷ್ಟು ಖುಷಿಯಾಗಿದ್ರು, ಆದ್ರೆ ಇದು ಯಾಕೋ ಏನೋ ಈ ತರ ಆಗ್ತಿದೆ, ನನ್ಗೆ ಯಾಕೋ ಭಯವಾಗ್ತಿದೆ ನಂದಿನಿ. ಅಯ್ಯೋ ಅಯ್ಯೋ ನಂದಿನಿ, ನಮ್ಮ ಅಮ್ಮನಿಗೊಂದು ಫೋನ್ ಮಾಡು ನಂದಿನಿ. ನಮ್ಮ ಅಮ್ಮ ಬರ್ಲಿ ಇಲ್ಲಿ, ನಮ್ಮ ಅಮ್ಮನ ಜೊತೆಗೆ ಹೋಗ್ತೀನಿ ನಾನು ಆಸ್ಪತ್ರೆಗೆ. ಹ್ಞೂ, ನಮ್ಮ ಅಮ್ಮನ ಬರಕ್ಕೆ ಹೇಳು ಬೇಗ. ಅಯ್ಯೋ ಗಂಗಾ, ನಿಮ್ಮಮ್ಮ ಏನ್ ಮಾಡ್ತಾರೆ, ಎಲ್ಲಿದಾರೋ ಏನೋ. ಈಗ ಅಣ್ಣ ಬರ್ತಾನೆ, ಅಣ್ಣನ ಜೊತೆ ಹಾಸ್ಪಿಟ್ಲ್ಗೆ ಹೋಗಿ ಅಂತ ಸುಮ್ಮನೆ ಇರು. ಆಮೇಲೆ ನಿಮ್ಮಮ್ಮ ಬೇಕಂದ್ರೆ ಹಾಸ್ಪಿಟ್ಲ್ಗೆ ಬಂದು ನೋಡ್ತಾರೆ. ಈಗ ನೀನಿರೋ ಪರಿಸ್ಥಿತಿಲಿ ನಿಮ್ಮಮ್ಮ ಬರ್ಬೇಕು ಅಂದ್ರೆ ಅವ್ರು ಎಲ್ಲಿದಾರೋ ಏನೋ, ಏನ್ ಕೆಲ್ಸಕ್ಕೆ ಹೋಗಿದಾರೋ ಪಾಪ. ಅಯ್ಯೋ ನಂದಿನಿ, ಹೋಗು, ಹೆಂಗನಾಗ್ಲಿ ಒಂದು ಫೋನ್ ಮಾಡಿ ವಿಚಾರಿಸೋಗು. ಅವರಮ್ಮ ಮನೆ ಹತ್ರನೇ ಇದ್ರೆ ಬರ್ತಾರೆ. ಹೋಗು ಹೋಗು ಬೇಗ. ಮೊಬೈಲ್ ಇಲ್ಲೇ ತರ್ತೀನಿ ಇರಿ ಅತ್ತಿಗೆ. ತಗೊಂಬಾ, ಅವಾಗ್ಲೇನೆ ತಗೊಂಬರ್ಬೇಕು ತಾನೇ ಮೊಬೈಲ? ಅಲ್ಲೇ ಇಟ್ಟು ಬಂದಿದ್ದೆ ಫೋನ್ ಮಾಡ್ಬಿಟ್ಟು. ಹಾ, ಬೇಗ ತಗೊಂಬಾ. ಅಮ್ಮ ಒಳಗಡೆ ಹೋಗಮ್ಮ. ಗಂಗಾ ಯಾಕೋ ಹೊಟ್ಟೆ ನೋವು ಅಂತೇಳಿ ಅಳ್ತಿದ್ದಾಳೆ. ಅಣ್ಣನಿಗೆ ಫೋನ್ ಮಾಡಿದೀನಿ, ಬರ್ತಾನೆ. ಗಂಗಾರ ಅಮ್ಮನಿಗೂ ಫೋನ್ ಮಾಡೋಣ ಅಂತ ಫೋನ್ ತಗೊಂಬರ್ತೀನಿ. ಇಲ್ಲೇ ಇದೆ, ಹೋಗು ನೋಡೋಗು. ಕವಿತಾ, ಯಾಕಮ್ಮ ಏನಾಯ್ತು? ಹೊಟ್ಟೆ ನೋವು ಅಂತ? ಅಯ್ಯೋ ದೇವ್ರೆ, ಇದೇನಿದು ಹೊಟ್ಟೆ ನೋವು ಅಂದ್ರೆ ಏನಪ್ಪ ಇದು? ಭಯ ಆಗ್ತೈತಮ್ಮ ಯಾಕನ. ಗಂಗಾ, ಏನಮ್ಮ ಇದು? ಆ ಏನ್ ತಿಂದಿದ್ದೆ? ಏನ್ ತಿನ್ನನತ್ತೆ, ಈ ಮಾಮೂಲಿ ಊಟ ಮಾಡಿದ್ದೆ ಅಷ್ಟೇನೆ, ಇನ್ನೇನ್ ತಿನ್ನೋಣ ಹೇಳ್ರಿ ಅಮ್ಮ. ಅಯ್ಯೋ. ಹಲೋ ಅತ್ತೆ. ಗಂಗಾ, ಗಂಗಾ, ನಿಮ್ಮ ಅಮ್ಮನಿಗೂ ಫೋನ್ ಮಾಡಿ ಹೇಳಿದೀನಿ, ಬರ್ತಾರಂತ ಸುಮ್ಮನಿರು. ನಂದಿನಿ, ಸೂರ್ಯ ಬನ್ನ, ಇನ್ನೊಂದ್ಸರಿ ಫೋನ್ ಮಾಡು ಸೂರ್ಯನ್ಗೆ. ಹಲೋ ಹಲೋ ಅಣ್ಣ, ಎಲ್ಲಿದೆಯೋ? ಬೇಗ ಬಾ. ಅಯ್ಯೋ, ಎಷ್ಟೊತ್ತಂತ ಕಾಯೋದು, ಬೇಗ ಕರ್ಕೊಂಬ ಆಟೋನ.
ಹಲೋ ನಂದಿನಿ, ಇಲ್ಲೇ ನಾನು ಮನೆ ಹೊರಗಡೆ ಇದ್ದೀನಿ, ಇಳಿತಾ ಇದ್ದೀನಿ, ಬಂದೆ ಬಂದೆ, ಆಟೋ ಬಂತು, ಇರು ಬಂದೆ.
ಹೌದಾ, ಸರಿ ಬೇಗ ಬಾ. ಅದ್ಗೆ ಅಣ್ಣ ಬಂದಂತೆ, ಹೊರಗಡೆ ಇದ್ದಾನಂತೆ, ಆಟೋನು ಕರ್ಕೊಂಡ್ ಬಂದಿದ್ದಾನೆ. ಕರ್ಕೊಂಬನ್ನಿ ಗಂಗನ, ಆಟೋದ ಕುಂಡ್ರಸನ.
ನಂದಿನಿ, ನಂದಿನಿ, ಏನಾಯ್ತು? ಚೆನ್ನಾಗಿದ್ದಾಳ ಗಂಗಾ?
ಏನಾಯ್ತು ಅಂತ ಗೊತ್ತಿಲ್ಲ ಅಣ್ಣ, ನಾನು ಬಂದೆ ಅದಕ್ಕೇನು ಮಾತಾಡ್ಸೋಣ ಅಂತ. ಗಂಗಾ ಏನೋ ಮಾತ್ರೆ ನುಂಗಿ ಮನೆ ಕಂತೀನಿ ಅಂತ ರೂಮಿಗೆ ಬಂದ್ಲಂತೆ. ಸ್ವಲ್ಪ ಹೊತ್ತು ನಾವು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ, ಒಂದ್ 5 ನಿಮಿಷಕ್ಕೇನೆ ಅಮ್ಮ ಅಪ್ಪ ಅಂತ ಕಿರ್ಚ್ಕೊಂಡ್ಳು. ಅದಕ್ಕೆ ನಾವು ಗಾಬರಿಂದ ಏನಾಯ್ತು ಅಂತ ಓಡ್ ಬಂದ್ವಿ. ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳಿ ಅಳ್ತಿದ್ದಾಳೆ. ಬಾ ಅಣ್ಣ, ಬೇಗ ಕರ್ಕೊಂಡೋಗು. ಸೂರ್ಯ, ಸೂರ್ಯ ಬೇಗ ಎತ್ಕೊಳ್ಳೋ ಅವಳ.
ಸರಿ ಆಯ್ತಮ್ಮ. ಗಂಗಾ, ಗಂಗಾ, ಎದ್ದೇಳು, ಹೋಗೋಣ ಹಾಸ್ಪಿಟ್ಲಿಗೆ.
ಅಯ್ಯೋ ಅಪ್ಪ ರೀ, ಬೇಗ ಕರ್ಕೊಂಡೋಗಿ ನಾವು ಅಪ್ಪ. ಅಯ್ಯೋ ನಂದಿನಿ, ನಂದಿನಿ, ಮೊಬೈಲ್ ತಗೊಂಡೋಗಿ ನಿಮ್ಮ ಹಣ್ಣು ಕೊಡಮ್ಮ, ತಗೊಂಡೋಗಿ ಕೊಡೋಗು. ಅತ್ತೆ ನಡೀರಿ ಹೋಗೋಣ ನಾವು, ನೀವು ಜೊತೆಗೆ ಹೋಗಿ ಅವ್ರ ಜೊತೆಗೆ, ನಾವು ಬರ್ತೀವಿ ಹಿಂದೆನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.